ಭೀಮಸೇನನು ರಾಧೇಯನನ್ನು ಯುದ್ಧದಲ್ಲಿ ಸೋಲಿಸಿದಾಗ ಕರ್ಣನು ಮೂರ್ಛೆಗೊಳ್ಳುತ್ತಾನೆ. ನಂತರ ಕರ್ಣನ ನಾಲಿಗೆಯನ್ನು ಕತ್ತರಿಸಿ ಸಾಯಿಸುವುದಕ್ಕೆಂದು ಹೋದಾಗ ತಡೆಹಿಡಿದ ಶಲ್ಯ, ರಾಧೇಯನನ್ನು ಸಾಯಿಸುವುದು ಅರ್ಜುನನ ಕೆಲಸದ ಹೊರತು ನಿನ್ನದಲ್ಲ ಅಂತ ಸಮಾಧಾನ ಮಾಡಿದ. ಭೀಮನು ಶಲ್ಯನ ಮಾತು ಸರಿ ಎಂದೆನಿಸಿ ಸಮಾಧಾನ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ. ಆದರೆ ಸ್ವಲ್ಪ ಹೊತ್ತಿನ ನಂತರ ಪ್ರಜ್ಞೆಯಿಂದ ಎದ್ದು ರಾಧೇಯನು ಪುನಃ ಭೀಮನೊಡನೆ ಯುದ್ಧ ಮಾಡಲಾರಂಭಿಸಿದ. ಇದನ್ನು ನೋಡಿ ದುರ್ಯೋಧನನು ತನ್ನ ಕೆಲವು ಸಹೋದರರನ್ನು ಅವನ ಸಹಾಯಕ್ಕೆಂದು ಕಳುಹಿಸಿದ. ಭೀಮನು ಮೊದಲು ಅವರ ಕಡೆಗೆ ಗಮನಹರಿಸಿ ಕೈಗೆ ಸಿಕ್ಕ ಸಿಕ್ಕವರನ್ನೆಲ್ಲ ಕೊಂದ. ಬಹುಶಃ ಅಲ್ಲಿವರೆಗೂ ಕೊಂದವರ ಲೆಕ್ಕವನ್ನು ಹಾಕುತ್ತಿದ್ದ ಭೀಮನಿಗೆ ಈಗ ಕೌರವರನ್ನು ಕೊಂದ ಲೆಕ್ಕವೇ ಮರೆತು ಹೋಗಿತ್ತು. ರಾಧೇಯ ಮತ್ತು ಕೆಲವರೆಲ್ಲರೂ ಒಗ್ಗೂಡಿ ಭೀಮನನ್ನೆದುರಿಸಿದರು. ಈ ಕಡೆ ಭೀಮನ ನೆರವಿಗೆ ಇನ್ನಿತರರೂ ಬಂದು ಸೇರಿದರು. ಯುದ್ಧ ಪುನಃ ಸಂಕುಲವಾಯಿತು. ಯುದ್ಧದುದ್ದಕ್ಕೂ ತ್ರಿಗರ್ತರರು ಅರ್ಜುನನಿಗೆ ದೊಡ್ಡ ತಲೆನೋವಾಗಿದ್ದರು. ಯಾವಾಗ ಅವನು ಮುಖ್ಯರಾದವರೊಬ್ಬರ ಜೊತೆಗೆ ಹೋರಾಡಬೇಕೆಂತ ಪ್ರಯತ್ನಿಸಿದರೂ ಸಶಕ್ತರು ಅವನನ್ನು ಎದುರಿಸಿ ಸರಿಯಾದ ಯುದ್ಧ ಮಾಡದೆ ಸುಮ್ಮನೆ ಗಂಟೆಗಟ್ಟಲೆ ನಿಲ್ಲಿಸಿಕೊಂಡು ಬಿಡುತ್ತಿದ್ದರು. ಈ ಹೊತ್ತು ಹಾಗೆಯೇ ಆಯಿತು. ಆದರೆ ಅರ್ಜುನ ಅವರ ಬಹಳ ಸೈನ್ಯವನ್ನು ನಾಶ ಮಾಡದೆ ಅವನು ಅತ್ತಿತ್ತ ಚಲಿಸುವಂತಿರಲಿಲ್ಲ. ಇಂದು ಅವರಲ್ಲಿ ಕೆಲವರನ್ನು ಕೊಂದರೂ ಮರುದಿನ ಮತ್ತೆ ಕೆಲವರು ಎಲ್ಲಿಂದಲೋ ಪ್ರತ್ಯಕ್ಷರಾಗಿ ಅವನನ್ನೆದುರಿಸಿ ನಿಲ್ಲುತ್ತಿದ್ದರು. ಅದಲ್ಲದೆ ಕೊಲ್ಲುವುದಕ್ಕಾಗಿ ಸುಶರ್ಮನೇ ಇಂದು ಅರ್ಜುನನಿಗೆ ಅಡ್ಡಿಯಾಗಿದ್ದನು. ಅವನಿಗೆ ದಿವ್ಯಾಸ್ತ್ರಗಳೂ ತಿಳಿದಿದ್ದರಿಂದ ಅರ್ಜುನನು ತ್ರಿಗರ್ತರೊಡನೆ ಬಹಳ ಹೊತ್ತು ಹೋರಾಡಿ ಅವರ ಸೈನ್ಯದ ಅರ್ಧಕ್ಕಿಂತಲೂ ಹೆಚ್ಚು ನಾಶ ಮಾಡಬೇಕಾಯಿತು. ಅಷ್ಟರಲ್ಲಿ ತಿರುಗಿ ನೋಡಿದರೆ ರಾಧೇಯ. ಅರ್ಜುನನು ಗಮನಿಸುತ್ತಿರುವಂತೆ ರಾಧೇಯನು ಪಾಂಡವರ ಕಡೆಯ ವೀರರಲ್ಲಿ ಒಬ್ಬೊಬ್ಬರನ್ನು ಪ್ರತ್ಯೇಕವಾಗಿ ಸೋಲಿಸುತ್ತಿದ್ದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.